ಸ್ವರ್ಣಪ್ರಾಶನ ಸನಾತನ ಧರ್ಮದ ಹದಿನಾರು ಸಂಸ್ಕಾರಗಳಲ್ಲಿ ಒಂದಾದ ಜಾತಕರ್ಮದ ಭಾಗವಿದು. ಮಕ್ಕಳ ಇಮ್ಯುನಿಟಿ ಮತ್ತು ಮೆಂಟಲ್ ಡೆವಲಪ್ಮೆಂಟ್ ಇಂಪ್ರೂವ್ ಮಾಡೋದಕ್ಕೆ ಆಯುರ್ವೇದದ ವಿಧಾನ ಇದು. ಇದು ಆಯುರ್ವೇದ ಗ್ರಂಥಗಳಲ್ಲಿ ಇದೆ. ಆಚಾರ್ಯ ಕಾಶ್ಯಪ ಆಯುರ್ವೇದದ ಒಂದು ಬಹಳ ಪ್ರಸಿದ್ಧ ಗ್ರಂಥ ಕಾಶ್ಯಪ ಸಂಹಿತದ ಬರಹಗಾರರು. ಇದನ್ನು ಅದ್ಭುತ ಎಂದು ವರ್ಣಿಸುತ್ತಾ, ಒಂದು ತಿಂಗಳಾದರೂ ಸ್ವರ್ಣಪ್ರಾಶನವನ್ನು ಮಗು ತಗೊಂಡ್ರೆ ಅದು ಪರಮ ಮೇಧಾವಿ, ಅಂದ್ರೆ ಸೂಪರ್ ಇಂಟೆಲಿಜೆಂಟ್ ಆಗುತ್ತೆ. ಮತ್ತೆ ರೋಗ ಅದರ ಹತ್ರ ಬರೋದಕ್ಕೂ ಆಗೋದಿಲ್ಲ. ಈಗ ಆರು ತಿಂಗಳವರೆಗೆ ಯಾರಾದ್ರೂ ಇದರ ಬಳಕೆ ಮಾಡಿದ್ರೆ ಮಗುವಿನ ಗ್ರಹಿಸುವ ಶಕ್ತಿ, ಅಂದ್ರೆ ಕೇವಲ ಒಂದು ಬಾರಿ ಮಗು ಕೇಳಿ ನೆನಪಿಸಿಕೊಳ್ಳುವವರಾಗ್ತಾರೆ. ಈಗ ನೀವು ಕೂಡ ಪುಷ್ಯ ನಕ್ಷತ್ರದಿಂದ ನಿಮ್ಮ ಮಕ್ಕಳಿಗೆ ಸ್ವರ್ಣಪ್ರಾಶನವನ್ನು ಕೊಡಿಸ್ಬೇಕು ಅಂತಿದ್ರೆ ನಾನು ನಿಮಗೆ ಕೃಷ್ಣ ಆಯುರ್ವೇದದ ಸ್ವರ್ಣಪ್ರಾಶನ ಕೊಡಿಸೋದಕ್ಕೆ ಸಲಹೆ ಕೊಡ್ತೀನಿ. ಇದು ನೂರು ಪ್ರತಿಶತ ಶಾಸ್ತ್ರೀಯ ಪದ್ಧತಿ ಮತ್ತು ಭಾರತದ ಸರ್ವಶ್ರೇಷ್ಠ ಮತ್ತು ಪ್ರೀಮಿಯಂ ಸ್ವರ್ಣಭಸ್ಮ, ಬ್ರಾಹ್ಮಿಗ್ರಿಟ್ ಮತ್ತು ನೂರು ಪ್ರತಿಶತ ಆರ್ಗ್ಯಾನಿಕ್ ಜೇನಿನಿಂದ ತಯಾರಿಸಲಾಗುತ್ತದೆ. ಮತ್ತೆ ಇದರಲ್ಲಿ ನನಗೆ ಒಂದು ಒಳ್ಳೆ ವಿಷಯ ಏನಂದ್ರೆ, ಇದ್ರ ಜೊತೆ ಒಂದು ಚಿಕ್ಕ ಚಮಚ ಕೂಡ ಕೊಡ್ತಾರೆ. ಇದನ್ನ ಬಳಸಿ ನೀವು ಪ್ರಯೋಗ ಮಾಡಬಹುದಾಗಿದೆ. ಮಕ್ಕಳ ಇಮ್ಯುನಿಟಿ, ಫಿಸಿಕಲ್ ಮತ್ತೆ ಮೆಂಟಲ್ ಡೆವಲಪ್ಮೆಂಟ್ಗಾಗಿ ಇದು ಎಲ್ಲಕ್ಕಿಂತ ಬೆಸ್ಟ್. ಆದರೆ ಗಮನ ಇಡಿ, ಸ್ವರ್ಣಪ್ರಾಶನ ಕೊಡುವಾಗ ಮಕ್ಕಳ ಮುಖ ಯಾವಾಗ್ಲೂ ಪೂರ್ವ ದಿಕ್ಕಿನಲ್ಲಿ ಇರಬೇಕು.